ಆ ಶಿವಲಿಲ್ಲ ನೋಡಿ ಬಹಳ ದಿವಸ ಆಯ್ತು. ಆ ಮಗ ಮಲ್ಯ, ಆ ಮಗ ಮಾಸ್ತರ ಮದುವೆಯಾಗ ನನ್ನನ್ನು ಮರ್ತೇ ಬಿಟ್ಟಂಗ ಕಾಣ್ತಾಳ. ಇವತ್ತು ಬರ್ಲಿ ಅವಳಿಗೆ ಮಾಡ್ತೀನಿ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ. ಏ ಗುರು, ಏನ್ ನಿನ್ನ ಅವತಾರ?
ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂವಳ್ಳಿ, ಏನ ತಿಳಿದಂಗ ಹೊಂಟಿ ಮಳ್ಳಿ ಗೆಳತಿ ಅಂಗಳಕ್ಕ ಬರವಳ್ಳಿ, ನನ್ನ ಅಂಗಳಕ್ಕ ಬರವಳ್ಳಿ. ಇದು ಹೂವಿನಲ್ಲಿ ನೆಲೆಸಿದಂತ ಶ್ರೀ ಎಲ್ಲಾ ಲಿಂಗೇಶ್ವರ ಅವತಾರ ಶೀಲ.
ಅಂದ್ರೆ ಆ ಎಲ್ಲಾ ಲಿಂಗೇಶ್ವರ ಅವತಾರ ಹಿಂಗಿರ್ತೈತೇನ್ರಿ?
ಆ ದೇವ ಎಲ್ಲಾ ಲಿಂಗೇಶ್ವರ ಅವತಾರ ಬಹಳ ದೊಡ್ಡದೈತಿ ಶೀಲ. ಅವನಿಗೆ ನಂಬಿದವರಿಗೆ ಮಾತ್ರ ಏನೂ ಕಡಿಮೆ ಇಲ್ಲ.
ಹಂಗಾದ್ರ ಆ ಜಾತ್ರೆಗೆ ಹೋಗೋಣ ನಡ್ರಿ.
ಹೋಗೋದು ಅಷ್ಟೇ ಶಿವಲೀಲ. ಆ ದೇವ ಎಲ್ಲಾ ಲಿಂಗನ ಮಹಿಮೆ ಬಹಳ ದೊಡ್ಡದೈತಿ. ಬೇಡಿದ ಭಕ್ತರಿಗೆ ಬೇಡಿದೆಲ್ಲ ಕೊಡುತ್ತಾನೆ ಆ ಶಿವ ಎಲ್ಲಾ ಲಿಂಗ.
ಹೌದ್ರಿ, ಹಂಗಾದ್ರ ವರ್ಷಕ್ಕೊಮ್ಮೆ ಅವನ್ ಜಾತ್ರೆಗೆ ಹೋಗೋಣ ನಡ್ರಲ್ಲ.
ವರ್ಷಿಗೆ ಒಮ್ಮೆ ಯಾಕೆ ಯವ ಶಿವಲಿಲ್ಲ, ಪ್ರತಿ ಅಮಾಸಿಗೊಮ್ಮೆ ಬಂದ ಹೋಗಬೇಕು. ಈ ಹೂವಿನಲ್ಲಿ ಊರಲ್ಲಿ ಶ್ರೀ ರೇವಪ್ಪ ಸಾಹುಕಾರು ಎಲ್ಲ ಲಿಂಗೇಶ್ವರ ಬಲ ಆಶೀರ್ವಾದದಿಂದ ಬರೆದಂತ ಈ ಕತೆ. ಆ ದೇವ ಎಲ್ಲಾ ಲಿಂಗನ ಮಹಿಮಾ ನಿನಗೆ ಇನ್ನೂ ಗೊತ್ತಿಲ್ಲ ಅಂತ ಕಾಣುತ್ತದೆ.
ಹೌದ್ರಿ, ಈ ಚರಿತ್ರೆಯಲ್ಲಿ ಬರ್ದಿದ್ದು ಕವಿಗಳೇ, ಆದ್ರೆ ತಮ್ಮ ಹೆಸರು ಬೆಳಗಲಿ ಅಂತ ಬರ್ದಿದ್ದಾರೆ ಅಂತ ಜನರು ಅನ್ಕೊಂಡಿದ್ದಾರೆ.
ಆ ದೇವ ಎಲ್ಲಾ ಲಿಂಗನ ವಿಷಯದಲ್ಲಿ ಯಾರೂ ಸುಳ್ಳು ಹೇಳಬಾರದು. ಸುಳ್ಳು ಹೇಳಿದ ದುಷ್ಟರಿಗೆ ಸುಮ್ಮನೆ ಬಿಡುವುದಿಲ್ಲ ನನ್ನ ತಂದೆ ಎಲ್ಲಾ ಲಿಂಗ.
ಹಾಗಾದ್ರೆ ನಡ್ರಲ್ಲ, ಜಾತ್ರೆಗೆ ಹೋಗೋಣ.
ಬಂದ್ರ ತೋರ್ಸೇ ಬಿಡ್ತೀನಿ ನಿಮಗೆ. ದುದಿನ ನಮ್ಮ ಮುತ್ತನ್ ಜಾತ್ರೆ ಸಮಯ ಕರಿಸಿದ್ನ. ಏನ್ರಿ ಹೊಸದಾಗಿ ಮದುವೆಯಾಗಿ ನಮ್ಮನ್ನ ಮರ್ತೇ ಬಿಟ್ಟಂಗ ಕಾಣತ್ತೀರಿ. ಸುಮ್ಮ ಒಂದಿನ ನಗು ಮುಖ ತೋರ್ಸೋದು.
ಅಯ್ಯೋ, ಈಗ ಯಾಕ್ರಿ ನಿಮಗ್ ಯಾಕೆ ಮುಖ ತೋರ್ಸೋದಿಲ್ಲ? ಈಗ ಮುಖ ತೋರಿಸ್ತೀನಂತ ಜಾತ್ರೆ ಮುಗಿಸ್ಕೊಂಡು ನಮ್ಮ ಮನಿಗ್ ಹೋಗಣ್ರಿ. ನನ್ನ ಗಂಡಂತೂ 4 ದಿವಸ ಮನ್ಯಾಗ ಇರುದಿಲ್ರಿ, ಅಂದಂಗ ಜಲ್ದಿ ಬಂದ್ ಬಿಡ್ರಲ್ಲ.
ಹೌದಾ? ಇದೇ ಹುರುಪಿನ ಜಾಡ್ಸ ಅಂತ ಥಡ್ಡಿ ಬಿಟ್ಟ ನಮಗ.
ಲವ್ವರ ಆಗಲ ದೂರ, ಆಗಲ ದೂರ, ಆಗಲ ದೂರ, ಆಗಲ ದೂರ. ಬಾರೆ ನನ್ನ ಬಂಗಾರಿ, ಹೋಗಬೇಡ ನಾನಿನ್ನ ಪ್ರೇಮ ಪೂಜಾರಿ. ಏ ಬಂಗಾರಿ, ನಾನಿನ್ನ ಪ್ರೇಮ ಪೂಜಾರಿ. ನಾ ಡ್ರೈವರ ಓ ನಿನ್ನ ಲವ್ವರ, ಏ ನಾ ಡ್ರೈವರ ನಿನ್ನ ಲವ್ವರ. ಆಗಲ ದೂರ, ಆಗಲ ದೂರ. ಲಾ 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 ಲಾ.